ಹನುಮಂತಪ್ಪ ಹಾಡಾಡ್ದಾಗ ನಾ ಹಾಡಾಡಕ್ ಹೋದ್ರೆ ಯಾವನು ಮಾಡುದಿಲ್ಲ, ಗೊತ್ತಾಯ್ತಾ? ಸೊ ರಿಯಾಲಿಟಿ ಶೋ ಬಗ್ಗೆ ಎಚ್ಚರ ಇರ್ಬೇಕು. ಅಲ್ಲಿ ಒಳಗಡೆ ಅಜ್ಞಾನ ಹಾಕತ್ತಾರ, ಅಜ್ಞಾನ ಅಜ್ಞಾನ. ಆಮೇಲೆ ನೀವು ಮಾರ್ಕ್ಸ್ ಕಾರ್ಡು ಅಂಜಿಕೆ, ಡಾಕ್ಟರ್ ಕಡೆ ಹೋದ್ರೆ ರಿಪೋರ್ಟ್ ಕಾರ್ಡು ಅಂಜಿಕೆ, ಮುಂದೆ ನಾಳೆ ಸತ್ತೇ ಬಿಡ್ತೇನೆ ಅನ್ನೋ ರೀತಿ ಮಾತಾಡ್ಬಿಡ್ತಾರೆ. ಡಾಕ್ಟರ್ ಕಡೆ ಹೋದ್ರೆ ಧೈರ್ಯ ಬರ್ಬೇಕಲ್ರಿ. ಸಾವು ಡಿಸೈಡ್ ಮಾಡೋರು ಇವ್ರು ಯಾರು? ಅದಕ್ಕೆ ಬೇಂದ್ರೆ ಅವ್ರು ಅಂದಿಲ್ಲ, ನಾ ಸಾವಿಗೆ ಅಂಜೋದಿಲ್ಲ, ಯಾಕಂದ್ರೆ ನಾ ಇದ್ದಾಗ ಅದು ಬರೋದಿಲ್ಲ, ಅದು ಬಂದಾಗ ನಾ ಇರೋದಿಲ್ಲ. ಏನಾರ ಮಾಡ್ಕೊಂಡು ಎಲ್ಲಾ ಕಡೆ ಅಂಜಿಕೆ ಮಾರ ಅಂತಾರೆ. ಅಂಜಿಕೆಗೆ ಅಗೇನ್ಸ್ಟ್ ರೊಕ್ಕ ಮಾಡೋದು ಯಾವ್ದು? ಹೋಪ್. ಇದನ್ನ ಮಾಡಿಸ್ಕೋ, ಸರಿ ಆಗ್ತೈತಿ. ಇದಕ್ಕೆ ರೊಕ್ಕ ಖರ್ಚಾಗ್ತೈತಿ. ದಯಮಾಡಿ ಇದ್ರಾಗ ಸಿಕ್ಕಾಕಕ್ ಹೋಗ್ಬೇಡಿ. ಶಿಕ್ಷಣ ವ್ಯವಸ್ಥೆ ಅಂದ್ರೆ ಏನಂದ್ರೆ ಈ ಐದನ್ನು ಮೆಟ್ಟಿ ನಿಂತು ಆ ಮಕ್ಕಳನ್ನ, ಅದಕ್ಕೆ ಸ್ವಾಮೀಜಿ ಹೇಳಿದ್ರು, ಸ್ವಾಮಿ ವಿವೇಕಾನಂದ್ರ ಏನ್ ಹೇಳಿದ್ರು? The primary objective of education is to make children fearless. ಧೈರ್ಯವಂತರನ್ನಾಗಿ ಮಾಡ್ಬೇಕು. ಇವತ್ ನೋಡ್ರಿ ಯುವಕರು.